ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕು ಚಂದಾಪುರ, ಬೆಂಗಳೂರು ಟು ಹೊಸೂರು ಹೈವೇನಲ್ಲಿರೋಂಥ ಚಂದಾಪುರದಲ್ಲಿ ಬ್ರಿಡ್ಜ್ ಪಕ್ಕದಲ್ಲಿ ಲೆಫ್ಟ್ ಸೈಡ್ ನಡೆಯುವಂಥ ಒಂದು ಸಂತೆ, ಕುರಿ ಸಂತೆ ನೋಡಿ ಬಂದಿವು. ಮೇಕೆ ಮತ್ತು ಕುರಿ ಸಂತೆ. ಇಲ್ಲಿಗೆ ಸುತ್ತಮುತ್ತ ಹಳ್ಳಿಗಳಿಂದ ರೈತರು ಕುರಿಗಳು ಮತ್ತು ಪಕ್ಕದ ತಮಿಳ್ನಾಡಿಂದ ಕುರಿಗಳು ಮೇಕೆಗಳು ತಂದು ಮಾರ್ತಾರೆ. ಆ ಸಂತೆಗಾದರೆ ಇವತ್ತು ಬಂದಿದ್ದೀನಿ. ಪ್ರತಿ ಶನಿವಾರ ಬೆಳಗ್ಗೆ 5 ಗಂಟೆಯಿಂದ ಕುರಿ ಸಂತೆ ಆದರೆ ಒಂದು 12 ಗಂಟೆವರೆಗೂ ಮಾತ್ರ ಇರುತ್ತೆ. ಆಮೇಲೆ ಎಲ್ಲ ಖಾಲಿ ಮಾಡ್ತಾರೆ ಸಂತೆನ. ಈಗ ಯಾವ್ದಾದ್ರು ಕುರಿಗಳು ಬಂದಿದೆ, ಏನು ಸೈಜ್ ಕುರಿಗಳು ಬಂದಿದೆ, ಚಿಕ್ಕ ಸೈಜು ಕುರಿಗಳ ರೇಟ್ ಏನು ಮತ್ತು ಮೇಕೆಗಳ ರೇಟ್ ಏನು ಅಂತೆಲ್ಲ ನಿಮಗೆ ವಿಡಿಯೋ ಕವರೇಜ್ ಮಾಡಿ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಕೇಳೋಣ ಬನ್ನಿ.
25, 26 ಕೆಜಿ ಬರ್ತದೆ ಮಾಂಸ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಎತ್ ನೋಡ್, ಕೈಯಾಗ ಎತ್ತಕ್ಕಾಗಲ್ಲ ನಿಂಗೆ ಅದು.
ಏನು ರೇಟ್ ಹೇಳ್ತಾ ಇದ್ದೀರಾ ಅಣ್ಣ?
ಕೈಯಾಗ ಎತ್ ನೋಡಿ ಹಿಂಗೆ.
ಏನು ರೇಟ್ ಹೇಳ್ತಾ ಇದ್ದೀರಾ ರೇಟು?
ಹಾ,
ಬಾಸ್ ಇದ್ದಾರೆ ನಮ್ಮ ಬಾಸು. ಅಣ್ಣ ನಮಸ್ಕಾರ.
17,000 ಕೊಡು, 17.5 ಹೇಳ್ದೆ.
ನೋಡಿ ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟು?
ಒಂದೊಂದ್ ತರ ಮರಿ ಇದ್ದಂಗೆ.
ಹಾಂ, ಇದೇನು ಹೇಳ್ತಾ, ದೊಡ್ಡ ಮರಿ ಏನು ಹೇಳ್ತಾ ಇದ್ದೀರಾ?
ಅದು 15,000 ಹೇಳ್ದೆ.
15,000 ಹೇಳ್ತಾ ಇದ್ದೀರಾ. ಫೈನಲ್ ರೇಟ್ ಅಣ್ಣ ಇದು?
ಹಾ, ಫೈನಲ್ ರೇಟ್ ಒಂದು 14 ಆದ್ರೆ ಕೊಡ್ತೀವಿ.
ಫೈನಲ್ ರೇಟು 14 ಆದರೆ ಕೊಡ್ತಾರೆ. ಮರಿ ಇದ್ದಂಗೆಲ್ಲ ರೇಟ್ ಹೇಳ್ತಾ ಇದ್ದಾರೆ ಇವರು.
ಮರಿ ಇದ್ದಂಗೆಲ್ಲ.
ವಾರ ವಾರ ಸಂತೆಗೆ ಬರ್ತಾರೆ ಅಣ್ಣವರು.
ಹಾ,
ಅವ್ರ ಫೋನ್ ನಂಬರ್ ಆಲ್ರೆಡಿ ಹಳೆ ವಿಡಿಯೋಗಳಲ್ಲಿ ಹಾಕಿದ್ದೀನಿ, ನೀವು ನೋಡಿ ಬಂದು ಪರ್ಚೇಸ್ ಮಾಡ್ಬೋದು.
ನೋಡ ಆ ಕಡೆ ಅದೇ ಆ ಕಡೆ ಬಾ, ಗಾಡಿ ಬರ್ತದೆ. 15,000.
ಅಣ್ಣ, ಅವು ಚಿಕ್ಕ ಮರಿಗಳು ಎಷ್ಟಣ್ಣ?
ಅವು 8,600 ಹಂಗೆ ಹೇಳಿದೆ.
ಇರೋಣ ಇರೋಣ.
ಎಲ್ಲ ಫಲ ಇದು ಬನ್ನೂರು ಕುರಿಗಳು, ಎಲ್ಲ ಫಲದ ಕುರಿಗಳು.
ಒಂದು ತಲೆ ನೋಡಿ, ಅಂದರೆ ತಲೆ 800, 8,600 ಹೇಳ್ತಾ ಇದ್ದಾರೆ ಇದು.
ತಲೆ 8,600.
ನೋಡಿ, ಎಲ್ಲ ಮೋಟು ಬಂದರು ಕ್ರಾಸ್ ಅಂತ ಹೇಳ್ತಾ ಇದ್ದಾರೆ.
ಎರಡು.
8,600 ರೂಪಾಯಿ. ಎಷ್ಟು ಕೆಜಿ ಬರುತ್ತಣ್ಣ?
ಹಾ, 12, 13, 15 ದಪ್ಪು ಅವೇ, ಮೀಡಿಯಂ ಸೈಜು ಅವೇ, ಎಲ್ಲ ಸರಾಸರಿ
ಎಷ್ಟು ಕೆಜಿ ಬರುತ್ತದ? 12 ಕೆಜಿ, 15 ಕೆಜಿ, 13 ಕೆಜಿ, 15 ಕೆಜಿವರೆಗೂ ಬರುತ್ತೆ. ಸೈಜ್ ಮೇಲೆ
ಬನ್ನೂರು ಬನ್ನೂರು ಎಲ್ಲ ಫಲ ಫಲ.
ಎಲ್ಲ ಫಲ ಆಗಿದ್ದಾವೆ. ಎಲ್ಲ ಹೆಣ್ಣು ಕುರಿಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಇವು ಹೆಣ್ಣು ಕುರಿಗಳು, ಕೊಡಲಿಲ್ಲ ಆದರೆ ಎಲ್ಲ ಫಲ ಆಗಿದ್ದಾವೆ. 12ರಿಂದ 15 ಸಾವಿರ ಹೇಳ್ತಾ ಇದ್ದಾರೆ. ಸೈಜ್ ಮೇಲೆ ರೇಟ್ ಹೇಳ್ತಾ ಇದ್ದಾರೆ. ನೋಡ್ಬೋದು, ಯಾವ ಸೈಜ್ ಏನಿರುತ್ತೆ ಅದ್ರ ಮೇಲೆ ರೇಟ್ ಹೇಳ್ತಾರೆ.
ನೋಡು, ಅವೆರಡು ಇರಲ್ಲ.
ನೋಡ್ಬೋದು.
ಸುಮ್ಮನೆ ಇರ.
ಹಾಗೆ ಇನ್ನೂ ಎಲ್ಲ ಬಂದಿದ್ದಾವೆ, ಬನ್ನಿ ಪಕ್ಕದಲ್ಲಿ ಕೇಳೋಣ.
26,000 ಕೊಡು.
ಎರಡು ಮೇಕೆಗಳಿದ್ದಾವೆ. ಅಣ್ಣ, ಏನು ಹೇಳ್ತಾ ಇದ್ದೀರಿ ರೇಟು? ಏನು ಹೇಳ್ತಾ ಇದ್ದೀರಿ ರೇಟು?
ಹಾ,
ಎರಡು ಏನು ಹೇಳ್ತಾ ಇದ್ದೀರಾ?
ಹೌದು.
ಹಾಂ, ಹ್ಞೂ ನೋಡಿ ಸ್ನೇಹಿತರೆ, ಎರಡು ಇದ್ದಾವೆ, ಎರಡು ಹೆಣ್ಣು ಮೇಕೆಗಳಾದ್ರೆ ಇದ್ದಾವೆ.
20 20.
20,000 ಆದರೆ ಹೇಳ್ತಾ ಇದ್ದಾರೆ. Final rate?
Finally 20, 18,500 लेके घूम रहे हो हाथ में।
ಹಾಂ ನೋಡಿ, ಫೈನಲ್ಲು 20,000 ಆದರೆ, 22,000 ಹೇಳಿ, 20,000 ಆದರೆ
25 बोला था, 20 में अभी
25,000 ಹೇಳಿದ್ರಂತೆ, 20,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಎರಡು.
बाद में 18,500 लेके घूम रहा है, नहीं देता।
ಹಾಂ, ಹಾಗೆ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಇನ್ನು ಬೇಜಾನ್ ಕುರಿಗಳಾದ್ರೆ ಇದು ಬಂದಿದ್ದಾವೆ ಸ್ನೇಹಿತರೆ, ನೋಡ್ಬೋದು ನೀವು. ಇಲ್ಲೊಂದು ಕುರಿದು ಎಷ್ಟಪ್ಪ ಇದು? ಇದೇನು ಹೇಳ್ತಾ ಇದ್ರಿ ರೇಟು? ಮೇಕೆ ಏನು ಹೇಳ್ತಾ ಇದ್ರಣ್ಣ ರೇಟು? ಏನು ಹೇಳ್ತಾ ಇದ್ರ ರೇಟು ಮೇಕೆ?
ಇದು 20,000 ಹೇಳ್ತೀನಿ.
ನೋಡಿ ಸ್ನೇಹಿತರೆ, ಇದು 20,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತಣ್ಣ?
25 ಕೆಜಿ ಮಟನ್ ಬರ್ತದೆ.
25 ಕೆಜಿ ಮಟನ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ವಯಸ್ಸು? ಎಷ್ಟಲ್ಲು?
ಆರಲ್ಲ.
ಆರಲ್ಲು. 25 ಕೆಜಿ ಮಟನ್ ಅಂತ ಬರ್ತಾ ಇದ್ದಾರೆ. ಲಾಸ್ಟ್ ಫೈನಲ್ ರೇಟು? ಫೈನಲ್ ರೇಟ್ ಎಷ್ಟು ಕೊಟ್ಬಿಡ್ತೀರಾ?
ಫೈನಲ್ ರೇಟು ಒಂದು 19,000 ಬಂದರೆ ಕೊಡ್ತೀನಿ.
ಒಂದು 19,000 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಲ್ಲಿ ಇನ್ನೂ ಇದ್ದಾವೆ. ಇದೇನು ರೇಟ್ ಇದಣ್ಣ?
ಕೊಟ್ಬಿಟ್ಟಿದೆ ಅಣ್ಣ.
ಕೊಟ್ಬಿಡ್ತೀವಿ. ಏನು ರೇಟ್ ಆಯಿತಾ?
11,000.
ನೋಡ್ರಿ, ಇದು ಇಲ್ಲೊಂದು 11,000ಕ್ಕೆ ಆದರೆ ಮಾರಿದ್ದಾರೆ. ಈಗ ಪಕ್ಕದಲ್ಲಿ ಪಟ್ಲಿಗಳು ಕುರಿಗಳೆಲ್ಲ ಇದ್ದಾವೆ. ಇದೇನು ರೇಟು? ಇದೇನು ರೇಟು? ಅವೆಲ್ಲ ಏನು ರೇಟು? ಒಂದೊಂದು ಪೀಸು ಒಂದು ತಲೆ
ಅವು ತಲೆ 12,000 ಅಣ್ಣ.
ಇದಾವ? ಇನ್ನೂ ಮಾರಿಲ್ಲ.
ಇದು ಕೊಟ್ಬಿಟ್ಟಿದ್ದೀನಿ, ಇನ್ನೂ ಅಲ್ಲ ಹಾಕಿಲ್ಲ.
ತಲೆ 12,000 ಹಂಗೆ ಕೊಟ್ಟಿದ್ದಾರೆ. ಅಲ್ಲಿ ಎಷ್ಟು ಇವಕ್ಕೆ? ಇನ್ನು ಎಲ್ಲ ಕೆಲ ಎಳೆ ಮರಿಗಳು ನೋಡ್ಬೋದು. ತಲೆ 12 12 12 12,000 ಆದರೆ ಹೇಳ್ತಾ ಇದ್ದಾರೆ. ಸೈಜ್ ಏನಿರುತ್ತೋ ಅದ್ರ ಮೇಲೆ ರೇಟು ಇರುತ್ತೆ ಸ್ನೇಹಿತರೆ. ಅಂದರೆ ಇಲ್ಲಿ ವ್ಯಾಪಾರ ಆದರೆ ಮುಗಿಸ್ಕೊಂಡು ಮೇಕೆಗಳನ್ನ ತಗೊಂಡು ಬೇರೆ ಹೋಗ್ತಾ ಇದ್ದಾರೆ, ನೋಡ್ಬೋದು. ಪಕ್ಕದಲ್ಲಿ ಮೂರು ದೊಡ್ಡ ಸೈಜ್ ಕುರಿಗಳಾದರೆ ಇದ್ದಾವೆ, ನೋಡ್ಬೋದು. ಅಣ್ಣ, ಏನು ರೇಟ್ ತಗೊಂಡವ್ರು? ಏನು ರೇಟ್ ಹೇಳ್ತಾ ಇದ್ದೀರಾ? ಅಂದರೆ ವ್ಯಾಪಾರ ಆದರೆ ನಡೀತಾ ಇದೆ. ವ್ಯಾಪಾರ ನಡೆಯುವಾಗ ನಾನು ಮೊನ್ನೆ ವಿಡಿಯೋಗಳ ಕೊನೆ ಲಾಸ್ಟ್ ರೇಟ್ಲಲ್ಲಿ ಹೇಳ್ದಂಗೆ ವ್ಯಾಪಾರ ನಡೆಯುವಾಗ ಸೆಂಟ್ರಲ್ಲಿ ಹೋಗೋದಿಲ್ಲ. ನೋಡಿ, ಇಲ್ಲೊಂದು ಮೇಕೆ ಇದೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ಮೇಕೆ? 32. ನೋಡ್ತಿದ್ರೆ ಇದು 32,000 ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದಕ್ಕೆ? ನಾಲ್ಕಲ್ಲು. 32,000 ನಾಲ್ಕಲ್ಲು. ಎಷ್ಟು ಕೆಜಿ ಬರುತ್ತೆ ಮಟನ್ನು? ಹ್ಞೂ, 45? 45 ಕೆಜಿ ಮಟನ್ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಅಣ್ಣ, ಫೈನಲ್ ರೇಟು?
ಅಷ್ಟೇ ಅಣ್ಣ.
ಫೈನಲ್ 30. ಫೈನಲ್ ರೇಟ್ 30,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಮೇಕೆಗಳಾದರೆ ಬಂದಿದೆ.
ಮಾಲ್ ಚೆನ್ನಾಗಿದೆ ನೋಡಿ, ಇದು ವಾತ ಚೆನ್ನಾಗಿದೆ.
ಹಂಗೆ ಸ್ನೇಹಿತರೆ ನೋಡ್ಬೋದು. ಅಣ್ಣ, ಏನು ರೇಟ್ ಅಂತ ಹೇಳ್ತಾ ಇದ್ದೀರಾ? ಏನು ರೇಟ್ ಅಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ ಮೇಕೆ?
13 ಹೇಳ್ತದೆ.
13. ಎಷ್ಟಲ್ಲ ಅಣ್ಣ?
ಕಡೆ.
ಕಡೆಗಳು 13,000 ಆದ್ರೆ ಹೇಳ್ತಾ ಇದ್ದಾರೆ. Final rate?
Final rate 11.5.
11.5. ಹೆಣ್ಣು ಕುರಿ ನೋಡ್ರಿ, ಸಾಕೋಕಾದ್ರೆ ತಗೊಂಡೋಗಿ ಸಾಕ್ಬೋದು. ಹಾಗೆ ಪಕ್ಕದಲ್ಲಿ ಫಲ ಆಗೈತೆ, ಫಲ ಬೇರೆ ಆಗಿದೆಯಂತೆ.
ಹಾಂ, ಸಾಕು, ಫಲಾಗೈತೆ.
ಎಷ್ಟು ತಿಂಗಳ ಫಲ?
4 3.5 ತಿಂಗಳಾಗದೆ.
3 ತಿಂಗಳು ಫಲ ಆಗೈತಂತೆ.
1.5 ತಿಂಗಳು ಮರಿ ಆಗ್ತದೆ.
1.5 ತಿಂಗಳು ಮರಿ ಆದ್ರೆ ಹಾಕುತ್ತೆ. ನೋಡಿ ಸ್ನೇಹಿತರೆ,
ಹಾಂ, ಎರಡು ಮರಿ ಆಗ್ತದೆ ನೋಡು.
2 ಮರಿ ಹಾಕುತ್ತಂತೆ, ನೋಡ್ಬೋದು. ಪಕ್ಕದಲ್ಲಿ ಹಾಗೆ ರೆಡಿ ಅವರು ಅವೇ ಇದ್ಯಾವ್ದು ನಿಮ್ದೇನಾ ಅಣ್ಣ? ಏನು ರೇಟ್ ನಿಮ್ಮದು ಇದು?
ಜೋಡಿನಾ 27
ಜೋಡಿ 22,500 ಅದು ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಫೈನಲ್ 25 ಅಂದರೆ ಕೊಟ್ಬಿಡ್ತೀರಣ್ಣ.
ಫೈನಲ್
25 ಅಂದರೆ ಕೊಟ್ಬಿಡ್ತೀರಿ.
27.5 ಹೇಳ್ತಾ ಇದ್ದೀರಾ. 27.5 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ 25 ಅಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಅಣ್ಣ. ಹೆಣ್ಮರಿಗಳು ತಾನೇ ಇವು?
ಗಂಡು ಮರಿ.
ಪಟ್ಲಿಗಳು, ಪಟ್ಲಿ ಮರಿಗಳು ಸ್ನೇಹಿತರೆ ನೋಡ್ಬೋದು, ಎರಡಿದ್ದಾವೆ. ಎಷ್ಟು ಕೆಜಿ ಬರುತ್ತಣ್ಣ ಮಟನ್ ಅದು?
ಇದು 24 ಹೇಳ್ತೀರಣ್ಣ ದೊಡ್ಡದು.
ಅದೆಷ್ಟು ಕೆಜಿ ಮಟನ್ ಎಷ್ಟು ಬರುತ್ತೆ ಅವು ಎರಡೂ?
ಅವು ಬರ್ತದೆ ಅಣ್ಣ 45 ಕೆಜಿ.
ಎರಡೂ ನೋಡಿ ಸ್ನೇಹಿತರೆ, ಎರಡು 45 ಕೆಜಿ ಮಟನ್ ಆದರೆ ಬರುತ್ತೆ.
ಹಾಂ.
25,000 ಫೈನಲ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ದೊಡ್ಡದು ಎಷ್ಟು ಹೇಳ್ತಾ ಇದ್ದೀರಣ್ಣ?
ದೊಡ್ಡದು 24 ಹೇಳ್ತೀರಣ್ಣ.
ನೋಡಿ ನೋಡ್ಬೋದು, ದೊಡ್ಡದು 24,000 ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟ್ ಇದು?
20,000 ಅಂದರೆ ಕೊಟ್ಬಿಡ್ತೀರಣ್ಣ.
ನೋಡಿ, 20,000 ಆದರೆ ಕೊಟ್ಬಿಡ್ತಾರೆ ಇದು.
35 ಕೆಜಿ ಮಟನ್ ಅದು.
35 ಕೆಜಿ ಮಟನ್ನು. ಅಣ್ಣ ಅಲ್ಲೂ ಎಷ್ಟು?
ಅಲ್ಲ ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ನೋಡಿ ತುಂಬ ಚೆನ್ನಾಗಿದೆ ಅಣ್ಣ. ಇದು
ಇದು 17 ಹೇಳ್ತೀರಣ್ಣ.
17?
ಹಾಂ.
ನೋಡಿ, ಇದು 17,000 ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು?
ಇದು 15 ಅಂದರೆ ಕೊಡ್ತೀರಣ್ಣ.
ಇದು 15,000 ಆದರೆ ಕೊಟ್ಬಿಡ್ತಾರೆ ಅಣ್ಣ. ಹಲ್ಲುಗಳಿದು ನಾಲ್ಕಲ್ಲೇನಾ? ನಾಲ್ಕಲ್ಲೇನಾ?
ಅದು ನಾಲ್ಕಲ್ಲ ಅದನ್ನು.
ಇದು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ತುಂಬ ಮೇಕೆಗಳಾದರೆ ಇವತ್ತು ಸಂತೆಯಲ್ಲಿ ಕಾಣಿಸ್ತಾ ಇದ್ದಾವೆ. ನೋಡ್ಬೋದು, ಸೈಜ್ ಯಾವ ಥರ ಇದೆ ಆ ಥರ ರೇಟ್ ಆದರೆ ಹೋಗುತ್ತೆ ನೋಡಿ. ಅಲ್ಲ, ಈ ಕಡೆ ಜಾಸ್ತಿ ಮೇಕೆಗಳೇ ಇದ್ದಾವೆ. ಮೇಕೆಗಳು ಕವರ್ ಮಾಡ್ಕೊಂಡು ಆಮೇಲೆ ಆ ಕಡೆ ಕುರಿಗಳ ಕಡೆ ಹೋಗ್ತೀನಿ. ನೋಡ್ಬೋದು ನೀವು ಸ್ನೇಹಿತರೆ, ವ್ಯಾಪಾರಗಳಾದ್ರೆ ನಡೀತಾ ಇದ್ದಾವೆ.
ಬೇಳೆ ಬೆಂದ ಇಲ್ಲ, ನೀರು ಕುದಿತಾ ಐತೆ.
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ವ್ಯಾಪಾರ ಆಗ್ತಾ ಇದೆ. ವ್ಯಾಪಾರ ನೋಡಿ, ವ್ಯಾಪಾರ ನಡೀತಾ ಇದೆ. ಮೇಕೆಗಳಾದರೆ ಜಾಸ್ತಿ ಬಂದಿದ್ದಾವೆ. ನಿಮಗೆ ಆದಷ್ಟು ಕವರ್ ಮಾಡಿ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಇಲ್ಲೊಬ್ರು ಅಣ್ಣ ಇದ್ದಾರೆ, ಕೇಳೋಣ ಬನ್ನಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಅದು 19.5 ಹೇಳ್ದೆ ಅಣ್ಣ.
19.5 ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಫೈನಲ್ ರೇಟು 18 ಬಂದರೆ ಕೊಡ್ತೀರಿ.
18 ಬಂದರೆ ಕೊಡ್ತಾರೆ. ಎಷ್ಟು ಕೆಜಿ ಎಷ್ಟಲ್ಲ ಅಣ್ಣ?
ಇನ್ನಲ್ಲ ಹಾಕಿಲ್ಲ.
ಇನ್ನೂ ಎಲ್ಲ ಹಾಕಿಲ್ಲ, ಎಳೆ ಮರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತೆ ಮಟನ್?
ಬರುತ್ತಣ್ಣ ಒಂದು 22 23 ಬರುತ್ತೆ.
22ರಿಂದ 23 ಕೆಜಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಇವೆಲ್ಲ
ಇದು 17.5 ಹೇಳ್ತೀನಿ.
ಇದು 17.5 ಹೇಳ್ತಾ ಇದ್ದಾರೆ. ಇದು ನೋಡಿ ಬ್ಲ್ಯಾಕು.
ಬ್ಲಾಕು
ಇದು ಫೈನಲ್ ರೇಟ್ ಅಣ್ಣ?
15.5 ಬಂದರೆ ಕೊಡ್ತೀವಿ.
ಇದು 15.5 ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಅಲ್ಲ, ಅಲ್ಲ ಹಾಕಿಲ್ಲ, ಇದು ಎರಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಎರಡಲ್ಲ.
ಇದಣ್ಣ ಪಕ್ಕದ್ದು?
ಪಕ್ಕದ್ದು 21 ಹೇಳ್ದೆ,
ಹಾಂ, 21,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಫೈನಲ್ ರೇಟು
ಒಂದು 18 ಬಂದರೆ ಕೊಡ್ತೀರಿ.
18 ಬಂದರೆ ಕೊಡ್ತಾರೆ. ಅದು ಅಲ್ಲೂ ಇದು ಎರಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲೂ ಎರಡಲ್ಲ.
ಎಷ್ಟು ಕೆಜಿ ಬರುತ್ತೆ ಇದು?
ಇದು 25 ಬರ್ಬೋದು ಹತ್ರ ಹತ್ರ.
ಒಂದು 25 ಕೆಜಿ ಮಟನ್ ಆದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಸುಮಾರು ಹಲವಾರು ಕುರಿಗಳು ಮೇಕೆಗಳೆಲ್ಲ ಬಂದಿದ್ದಾವೆ. ಎಲ್ಲ ನೋಡಿ ಎಲ್ಲ ಕವರ್ ಮಾಡಿ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಪಕ್ಕದಲ್ಲಿ ಒಬ್ಬರು ಯಜಮಾನರು ಇದ್ದಾರೆ. ಅವರಪ್ಪ ಅವ್ರನ್ನ ಕೇಳೋಣ ಬನ್ನಿ ರೇಟ್ ಏನು ಅಂತ. ಅಣ್ಣ, ಏನು ಹೇಳ್ತಾ ಇದ್ದೀರಿ ರೇಟು?
ಇದೇನು ಹೇಳ್ತಾ ಇದ್ದೀರಾ? ಅದು ಅಪ್ಪಕ್ಕೆ ಏನು ಹೇಳ್ತಾ ಇದ್ದೀರಾ ಅವು? ನೋಡಿ, ಜೊತೆ 22,000 ಹೇಳ್ತಾ ಇದ್ದಾರೆ. ಯಾವ್ದು ಇವೆರಡಾ? ಇವೆರಡನ್ನ ಇವೆರಡನ್ನ? ನೋಡಿ ಸ್ನೇಹಿತರೆ, ಇವೆರಡು 20, ಇದು ಬಂದು ಮತ್ತು ಇದು 27.5, ಇದು 22.5 ಹೇಳ್ತಾ ಇದ್ದಾರೆ. ಹಲ್ಲುಗಳು ಎಷ್ಟೆಷ್ಟು ತಾತ? ಎಷ್ಟೆಷ್ಟಲ್ಲಿ ಹಾಕವೆ ಹಲ್ಲುಗಳು? ಎಷ್ಟೆಷ್ಟು? ಇನ್ನು ಎಳೆ ಮರಿಗಳು, ಹಲ್ಲುಗಳು ಹಾಕಿಲ್ಲ ಸ್ನೇಹಿತರೆ. ನೀವು ನೋಡ್ಬೋದು, ಹಲ್ಲುಗಳು ಹಾಕಿಲ್ಲ ಇನ್ನು ಎಳೆ ಮರಿಗಳು. ಏನು ಒಂದು 15ರಿಂದ 20 ಕೆಜಿ ಬರ್ಬೋದು ಒಂದೊಂದು ಮಟನ್ ಆದರೆ. ಒಂದು 1000 2000 ರೂಪಾಯಿ ಆದರೆ ಬಾರ್ಗಿಂಗ್ ಆದರೆ ಇರುತ್ತೆ, ಮಾಡಿ ಕೊಡ್ತಾರೆ. ನೋಡಿ ನೋಡಿ, ಅಲ್ಲಿ ಎರಡು ಎಲ್ಲ ತೆಗೆದ್ಬಿಟ್ಟು ಕಟ್ಟಾಕಿದ್ದಾರೆ ಮೇಕೆ. ಸೈಜ್ ಏನಿದೆ ಎಲ್ಲ ನೋಡಿ. ಇಲ್ಲಿ ವ್ಯಾಪಾರ, ಇಲ್ಲಿ ದೊಡ್ಡ ಮೇಕೆಗಳು ಇದ್ದಾವೆ ನೋಡಿ, ವ್ಯಾಪಾರ ಆದರೆ ಮಾಡ್ತಾ ಇದ್ದಾರೆ. ಹೀಗೆ ಮರಿಗಳು ಯಾರ್ದಣ್ಣ? ಚಿಕ್ಕ ಚಿಕ್ಕ ಮರಿಗಳಾದರೆ ಎರಡು ಇದ್ದಾವೆ ನೋಡ್ಬೋದು. ಅಣ್ಣ, ಮರಿಗಳಿದ್ದೇನಾ?
ಹಾಂ, ಇವೆರಡ.
ಅಣ್ಣ, ಏನು ರೇಟ್ ಮರಿನೂ ಮೇಕೆ ಮರಿಗಳು ಸೇರಿ?
ಯಾವ್ದು ಬೇಕು ಇದರಲ್ಲಿ?
ಅಲ್ಲ, ಇದೆಷ್ಟು ಆಪಕ್ಕೆಷ್ಟು?
ಇದು ಫಲ ಆಗೈತೆ.
ನೋಡಿ ಸ್ನೇಹಿತರೆ, ಆ ಕಡೆ ಲಾಸ್ಟದ್ದು ಫಲ ಆಗಿದೆಯಂತೆ. ಎಷ್ಟಲ್ಲ ಅಣ್ಣ ಅದು? ಎಷ್ಟಲ್ಲು?
ಇದಾ ಅಣ್ಣ, ಇದು ಆರಲ್ಲು
ಹಾಂ, ಆರಲ್ಲೂ ಫಲ ಆಗಿದೆ. ಅದು ಎಷ್ಟು ತಿಂಗಳು ಫಲ ಅಣ್ಣ?
ಫಲ ಒಂದು 5 ತಿಂಗಳು ಫಲ ಇರ್ತದೆ.
5 ತಿಂಗಳು ಫಲ ಆಗಿದೆಯಂತ. ಇದು ಮರಿ ಹಾಕಿದೆಯಲ್ಲ, ಎರಡು ಮರಿಗಳು ನೋಡಿ ಸ್ನೇಹಿತರೆ, ನೋಡ್ಬೋದು.
ಇದು ಮರಿ ಹಾಕೈತೆ ನೋಡೋದು.
ಬ್ಲ್ಯಾಕ್ ಮರಿಗಳಿದ್ದಾವೆ ಮತ್ತು ಮೇಕೆ. ಎಷ್ಟು ಹೇಳ್ತೀರಣ್ಣ?
ಇದು 12,000 ಹೇಳ್ತಾ ಇದ್ದೀರಿ.
ನೋಡಿ, ಇದು 12,000 ಹೇಳ್ತಾ ಇದ್ದಾರೆ.
ಅವ್ರಿಗೆ ಯಾವ ಬರ್ತದ ಸುಮ್ಮನೆ ನಾವು ನಿನ್ಗೇನು ಗೊತ್ತು.
12,000 ಹೇಳ್ತಾ ಇದ್ದಾರೆ. ಒಂದು 500 ರೂಪಾಯಿ,
ಅವ್ರು ಇದು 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 ಹೇಳ್ತಾ ಇರೋದು.
ಒಂದು 500 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ. ಹಾಂ, ಇದಣ್ಣ ಇದೇನು ಹೇಳ್ತೀರಾ?
ಇದು 12 ಹೇಳ್ತಾ ಇದ್ದೀರಿ. ಇದು
ಇದು 12,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ನೋಡಿ, ನೋಡ್ಬೋದು ನೀವು ಮರಿಗಳು.
ಅವ್ರು TV9 ಕೊಡೋದು.
ಮತ್ತು
ಹಾಂ
ಆಗ್ಲಿ ಇವಾಗ ಪಕ್ಕದಾಗ ಒಬ್ಬನ ಕೇಳ್ದನು,
ಹಾಂ
ನೋಡ್ಬೋದು.
ಅದ್ಯಾಕ ಅವ್ರಿಗೆ 12 ಹೇಳ್ದೆ, ನಾನು 13 ಹೇಳ್ದೆ.
ಅವ್ರ ಮಕ್ಕ ನೋಡೋದು.